ಕಣ್ಣು ಹಿಂದಕ್ಕೆ ಹೋಗಿ.
ಮೊಬೈಲ್ ಕಿತ್ತು.
ವಿಡಿಯೋ ಬೇಕು ಬರ್ರಿ.
ಬಟ್ಟೆ ಅದನ್ನ ಹೊಡೀರಿ, ಯಾಕಂದ್ರೆ ಚಚ್ಚಿ.
ತಗೊಳ್ಳಿ guys, ಇವಳು ಪ್ರಿಯಾಂಕಾ. ಏನೇ ಇದು?
ನಿನ್ ಪಾಟ್ನ ಮೆಂಟ್ಲು ನನ್ ಮಗ ನಾ ನೀನ್ ಸತ್ತೋಯ್ತೀಯ ನೀನ್ ನಿಜ ಮನೆಗೆ ಹೋಗಲ್ಲ.
ನಾನು.
ಏ,
ಯಾವ್ದು ಬಂದಿಲ್ಲ ಅಂದ್ರೆ ಎಡ್ಡೆ ತುಂಬ್ತೀನಿ. ಅವ್ನು ಮತ್ತೆ ಬೈತಾನೆ.
ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ಪ್ರೀತಿಯ ನಿತೀಶ್ ಮಾಡುವ ಸ್ವಾಗತ ಸುಸ್ವಾಗತ ನಿಮ್ಮ ನಿತೀಶ್ ಗೌಡ ವ್ಲಾಗ್ಸ್ಗೆ. ಗಾಯ್ಸ್, ಇವತ್ತೊಂದು ಚಾಲೆಂಜಿಂಗ್ ವಿಡಿಯೋ ಮಾಡೋ ಅಂತ ಪ್ಲ್ಯಾನ್ ಮಾಡಿ, ಪ್ಲ್ಯಾನ್ ಎಲ್ಲ ಎಷ್ಟೋ ದಿನ ಆಯ್ತು ಗಾಯ್ಸ್, ನೀವು ನಂಬಲ್ಲ. Jolo chips ತಂದು ಮಿನಿಮಮ್ ಅಂದರು ನಾವು ಎಷ್ಟು ದಿವಸ ಆಯ್ತಾ? ಒಂದು ತಿಂಗಳಾಯ್ತಾ?
ಒಂದೂವರೆ ತಿಂಗಳಾಯ್ತು.
ಒಂದೂವರೆ ತಿಂಗಳಾಯ್ತು ಗೈಸ್. ಅವತ್ತಿಂದ ಏನಾಗಿದೆ ಅಂದರೆ, ನಮ್ಮ ಸೈಡ್ ಕ್ಯಾರೆಕ್ಟರ್ಸ್ ಇರ್ತಾರಲ್ಲ, ಸೈಡ್ ಕ್ಯಾರೆಕ್ಟರ್ಸು ಅವರೆಲ್ಲ ಫುಲ್ ಬ್ಯುಸಿ ಇದ್ದಾರೆ, ಫುಲ್ ಬ್ಯುಸಿ ಇದ್ದಾರೆ ಗೈಸ್. ಅದಕ್ಕೋಸ್ಕರನೇ ಇವತ್ತು ಪ್ಲ್ಯಾನ್ ಮಾಡಿ ಎಲ್ಲರನ್ನೂ ಒಂದುಗೂಡಿಸಿ ವಿಡಿಯೋ ಮಾಡ್ತಾ ಇದ್ದೀನಿ. ಆ್ಯಂಡ್ ಒಬ್ಬೊಬ್ಬೊಬ್ಬೊಬ್ಬರನ್ನೇ ನಿಮಗೆ ತೋರಿಸ್ತೀನಿ, ಇಂಟ್ರೊಡ್ಯೂಸ್ ಮಾಡ್ತೀನಿ. ಅದಕ್ಕೆ ಮುಂಚೆ ಫಸ್ಟ್ Jolo chips ತೋರಿಸ್ತೀನಿ ಬನ್ನಿ ನಿಮಗೆ. ಟನ್ ಟಡಾನ್ ಟಡಡಡಡಡನ್. ಗೈಸ್, Jolo chips, ಏನು curd, chocolates and final ice cream, apple ಎಲ್ಲ ತಂದಿದ್ದೀವಿ. ಬನ್ನಿ ಇವಾಗ ಆ, ನಮ್ಮ ಯಾರೇ ಬಂದಿರ್ತಾವ ಫಸ್ಟ್ ಇಂಟ್ರೊಡ್ಯೂಸ್ ಮಾಡ್ತೀನಿ. And first is our Nishu.
Hi guys.
<laughs> Nishu guys, ಒಂದು ನಮ್ಮಮ್ಮ ಐಕೆ ದಪ್ಪಗೊಳೆ. It's okay. Hi, welcome to
comment ತಗೋಬೇಕು.
guys. ಅದು ಹೇಳ್ತೀವಿ, ಅವರೆಲ್ಲ ಬೈದಾದ್ರೆ ನಿಮ್ಗೆ ತೋರಿಸ್ತೀನಿ. And second contestant Priyanka Ravichandra.
ನಮಸ್ಕಾರ.
Guys, ಅವಳು ಯೂಟ್ಯೂಬ್ ಇದೆ, ಯೂಟ್ಯೂಬ್ ಹೆಸರು ಹೇಳು ನಿಂದು.
Priyanka Chandru YouTube channel.
Guys, follow ಮಾಡಿ, ಅವಳು ಒಳ್ಳೊಳ್ಳೆ ಕಂಟೆಂಟ್ಸ್ ಆಗ್ತಾವಳೆ, please support her. And finally is our Amarnath ready. Hi.
Hi bro.
Hi. ಇವಂದು ಮೋಟೋ ವ್ಲಾಗಿಂಗ್ ಮಾಡ್ತಾನೆ ಗೈಸ್, ಇವಂದು ಯೂಟ್ಯೂಬ್ ಚಾನಲ್ ಐತೆ, ಇವಂದು ಮೋಟೋ ವ್ಲಾಗಿಂಗ್ ಇದೆ.
ಅಣ್ಣ ಬಂದ, ಅಣ್ಣ ಬಂದ.
ಆದಷ್ಟು ಬೇಗ ನಮ್ಮ ಚಾನಲ್ ರಿವೀಲ್ ಮಾಡ್ತೀನಿ, ದಯವಿಟ್ಟು ಅವನು ಸಪೋರ್ಟ್ ಮಾಡಿ. ಆ್ಯಂಡ್ ಗೈಸ್ ಆ್ಯಂಡ್ ಗೈಸ್, ಇದು ಇದು ಇವರೆಲ್ಲ ಒಂದು ಜಸ್ಟ್ ಒಂದು ಪಾರ್ಟ್ ಆದರೆ ಮೇನ್ ಕ್ಯಾರೆಕ್ಟರ್ ಅಂದರೆ it's Tanu.
ಇನ್ನೊಬ್ರು ಬೇಡ ಬೇಡ ಬೇಡ.
Hi Tanu, how are you?
I I am good.
Guys, ಇವತ್ತಿನ ವಿಡಿಯೋ ಚೆನ್ನಾಗಿ ಬಂದರೆ ಅವಳಿಗೆ ಕಮೆಂಟ್ ಹಾಕಿ ಜೈ ಅಂತ, ಚೆನ್ನಾಗಿ ಬಂದಿಲ್ಲ ಅಂದ್ರೆ ಕ್ಯಾಕ್ ಸುಗಿರಿ. ಯಾಕಂದ್ರೆ ಯಾಕಂದ್ರೆ ವಿಡಿಯೋಗ್ರಾಫರೇ ತನು.
ಏಯ್ ಅಲ್ಲ ಪಾಪ, ಬಂದಿರೋದು ಎಷ್ಟು?
ತನು ವಿಡಿಯೋ ಮಾಡಿದ್ರೆ ನಮ್ಗೆ ಔಟ್ಪುಟ್ ಸಿಗೋದು. ಬನ್ನಿ ಗೈಸ್, ಆ ರೂಲ್ಸು ರೆಗ್ಯುಲೇಷನ್ ಎಲ್ಲ ನಿಮ್ಗೆ ಕೂತ್ಕೊಂಡು ಇಸ್ಕ ಹೇಳ್ತೀನಿ. ಆ್ಯಂಡ್ ಇವಾಗ ತನು ಕೊಡೋಣ ಕ್ಯಾಮ್ರಾನ, ಅವ್ಳಿಗೆ ಒಂದು ಸೀಟ್ ರೆಡಿ ಮಾಡಿ ಅವಳು ಕೂರಿಸ್ಬಿಟ್ಟು ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಇವಾಗ ಸಿಂಪಲ್ ರೂಲ್ಸು, ಅಮರು, ನಿಶಾ, ನಾನು, ಪ್ರಿಯಾ ಎರಡು ಟೀಮ್ ಆಗಿ ಡಿವೈಡ್ ಆಗಿದ್ದೀವಿ. ಚಾಲೆಂಜಿಂಗ್ ವಿಡಿಯೋ ಸ್ಟಾರ್ಟ್ ಆಗಿದೆ. ಈ ಚಾಲೆಂಜಿಂಗ್ ವಿಡಿಯೋ ಏನಂತ ಹೇಳಿದ್ರೆ, Jolo chips ತಿಂದು ಯಾರು ತುಂಬಾ ಸರ್ವೈವ್ ಮಾಡ್ತಾರೋ ಅವ್ರು ವಿನ್ನರ್ ಅಂತ ಅರ್ಥ, ಯಾರು ಬೇಗ ಏನೋ ತಿಂದ್ರೆ ಅವ್ರು ಲೂಸರ್ ಅಂತ ಅರ್ಥ. ಅಂಡ್ ಈ ವಿಡಿಯೋಗೆ ಟೆನ್ ಕೆ ವ್ಯೂಸ್ ಬಂದ್ರೆ ವಿನ್ನರ್ ಆಗಿರೋರಿಗೆ ten thousand rupees spot cash ನಾನು ಕೊಡ್ತೀನಿ. ವಿಡಿಯೋ ನೋಡಿ ನಮ್ಮನ್ನ ಬೆಳೆಸಿ ಉಳಿಸಿ ದಯವಿಟ್ಟು. Love you all, love you, love you all.
ಹರಸಿ.
ಇವಾಗ ಸ್ಟಾರ್ಟ್ ಮಾಡೋಣ ಬನ್ನಿ. ಫಸ್ಟ್ ಯಾರು ಅಂತ ಟಾಸ್ ಹಾಕೋಣ. ನಾನ ನಾನು ಪ್ರಿಯಾ, ನಿಶಾ ಮತ್ತೆ ಅಮರು. ಬನ್ನಿ, ಚೇಂಜ್ ಆಗೋಣ.
ಏನ್ ಚೇಂಜಿಂಗ್?
ಕೂತ್ಕೊಂಬ.
ಅಲ್ಲಾಡಲ್ಲ ಗಾಯ್ಸ್, ಅಂಡೆ ಅಂಡೆ ಸಾಕಿದೀವಿ, ಅಂಡೆ ನೂರು ಕೆ ಜಿ ಅವಳೆ.
ಹ್ಮ್ ಹೌದಪ್ಪ.
ಈಗ ಆಯ್ತಾ, ಇದನ್ನ ಉಲ್ಟಾ ಮಾಡ. ಇದು ಅಮರಣ್ಣ, ನಾನು, ಇದು ನೀನು ಪ್ರಿಯಾ.
ತಲೆ ಕೆಟ್ಟೋಗಿದೆ ಅವಳಿಗೆ, ಕಾಯಿನ ಹಾಕೋಣ ಅಂತ ಬಿಡ.
ಕಾಯಿನಿಲ್ಲ ಕೊಡೋ, ಈಗ ಎಸಿತೀನಿ.
ಮಗ ಮಗ ನೋಡ್ಕೊಂಡ್ ಮಾತಾಡು.
ಇವಾಗಲೇ ಕಾಯಿ ತರ್ತೀನಿ.
ನಿಮ್ ತಂಗಿ ಹಾಕೋ ಪಂಚಿಗೆ ನೀನು ಮುಟ್ ನೋಡ್ಕೊಬೇಕು, ಹೇಳ್ತಾ ಇದ್ದೀನಿ.
ನಾನು ಅಮರಣ್ಣ ಕೊಡು, ನಾನು ಹಾಕ್ತೀನಿ.
ಏಯ್ ತರು ಬರ್ತೀಯಾ? ಸೈಲೆಂಟ್ ಕೂತ್ಕೋಬೇಕು ಗೈಸ್. ಹತ್ರ ಬನ್ನಿ, ಎದ್ದು ಮಾತಾಡು ಗೈಸ್. ನೋಡಿ ಇವಾಗ ಟಾಸ್ ಹಾಕೋಣ.
ನಾನು ರಾಣಿ.
ಎಡ್ಡಟ ಇಲ್ಲ,
ಏನಣ್ಣ
ಹೆಡ್.
ಹೆಡ್ ಬಂದಿಲ್ಲ ಅಂದ್ರೆ ಎಡ್ಡೆ ತುಂಬ್ತೀನಿ.
ಒಂದ್ ನಿಮಿಷ, ಒಂದ್ ನಿಮಿಷ, ಹಾಗಾದ್ರೆ ಟೈಲ್ ಹೇಳ್ತೀನಿ. ಟೈಲ್ ಇಲ್ವಲ್ಲ, ಅವಾಗೇನ್ ಮಾಡ್ತೀಯಾ?
ಇವಳು ತಲೆ ಎತ್ಬಿಡು. ಎರಡು ಬಂದ್ರೆ ನೀವು ಗೆದ್ರಿ ಅಂತ. ನೀವು ನೀವು ಹೇಳೋ ಸ್ವಲ್ಪ ಹೇಳ್ಬೋದು, ಯಾರು ತಿನ್ಬೋದು ಯಾರು ಬಿಡ್ಬೋದು ಅಂತ. ಓಕೆನಾ?
ಓಕೆ,
ಎಡ್ಡು
ಆ, ಎಡ್ಡು, ಎಡ್ಡು.
ಹೆಂಗೆ?
ಗೈಸ್, ಅವರು ವಿನ್ನರ್ ಆಗಿದ್ದಾರೆ.
ಬರ್ತಾವ ನಿಮ್ ಎಡ್ಡು.
ಸೊ ಇವಾಗ ಅವ್ರು ಹೇಳ್ಬೋದು, ಅವರೇ ತಿನ್ಬೋದು, ನಮ್ಗಾರು ಹೇಳ್ಬೋದು. ಏನ್ ಮಾಡ್ತೀರಾ ನೀವು? ನೀವು ತಗೊಂಡ್ರೆ ನಮ್ಗೆ ಕೊಡ್ತೀರಾ ಪಕ್ಕನಾ?
ನಿಮಗ್ ಕೊಡ್ತೀರಿ ಪಕ್ಕ. ಅಯ್ಯೋ, ಅಣ್ಣ ಡಿಸ್ಕೌಂಟ್.
ಟಾಸ್ ಅಲ್ಲಿ ನಿಶಾ ಟೀಮ್ ವಿನ್ ಆಗಿದೆ. ನಿಮ್ ಟೀಮ್ ಹೆಸರು ಏನ್ ಇಡ್ತೀರಾ?
ಜಿಂಗಾಲೆ ಜಿಂಗಾಲ ಕಲ ಕಲ ಕಲ.
ಜಿಂಗಾಲೆ ಜಿಂಗಾಲಕಲಕ ಅಂತ ನಮ್ಮ ಟೀಮ್ ಹೆಸರು.
ಗಿಲ್ಲಿ ಗಿಲ್ಲಿ ಗಿಲ್ಲಿ.
ಏ ನಮ್ದು ನಮ್ದು.
ಒಂದತ್ತು ಒಳಗೆ ನಮ್ದೇನು ಗಿಲಿ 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 ಗಿಲಿ
ನಮ್ದು ಅದೇ.
ನಿಮ್ದೇನು
ಹ್ಞೂ ಅದೇ. ಹ್ಞೂ ಅದೇ.
ಗೈಸ್? ಇವ್ರದ್ದು ಜಿಂಗಾಲೆ, ನಮ್ದು ಗಿಲಿ ಗಿಲಿ.
ಏ ಹ್ಞೂ ಅದೇ.
ಏಯ್ ಇವ್ರು ಜಿಂಗಾಲೆ, ನಮ್ದು ಗಿಲಿ ಗಿಲಿ ಟೀಮು.
ಅವ್ರದ್ದು ಹೂ ಅದೇ.
ಬನ್ನಿ
ಗಿಲಿ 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 ಗಿಲಿ.
ಜಿಂಗಾಲೆ
ಇವಾಗ ಗಿಲ್ಲಿ ಗಿಲ್ಲಿ ಟೀಮ್ಗೆ ತಿನ್ನಕ್ಕೆ ಹೇಳಿದ್ದಾರೆ, ತಿನ್ನೋಣ.
ಜಿಂಗಾಲೆ ಜಿಂಗಾಲೆ.
ನಾವ್ ತಿನ್ಬೇಕಾ ಫಸ್ಟ್?
ಗಿಲಿ ಗಿಲಿ ನಿಮ್ದು ತಿಂದ್ಮೇಲೆ ಗಲಿ ಗಲಿ ಗಿಲಿ ಗಿಲಿ ತಿನ್ನಿ, ಗಲಿ ಗಲಿ ಮಾಡ್ಕೊಳ್ಳಿ.
ಪ್ರಿಯಾಂಕಾ ತುಂಬಾ ಸಪ್ ತುಂಬಾ ತುಂಬಾ ತಿನ್ನೋಣ, ಓಕೆನಾ? ಬನ್ನಿ ಗಾಯ್ಸ್, ಸ್ಟಾರ್ಟ್ ಮಾಡೋಣ, ಓಕೆನಾ? ಬನ್ನಿ.
ಒಟ್ಟಿಗೆ ತಿನ್ನೋಣ ಅಂತ ನಾನು ಟೈಮ್ ಟೈಮರ್ ಇಟ್ಟಾಗ ಎರಡ್ ಟೀಮ್ ಅಲ್ಲಿ ಯಾರ್ ಟೀಮು ಟೈಮರ್ನ
ಹ್ಮ್ ಚೆನ್ನಾಗಿದೆ.
ಆ ಅದೆಷ್ಟೋ ತಿಂತೀವಿ
ಆ ತರ ಚಂದ.
ಓಕೆ, ಡನ್.
ಅಂತ.
ಹಾ ಅದು
ಓಪನ್ ಮಾಡಿ, ಟೈಮರ್ ಸ್ಟಾರ್ಟ್ ಮಾಡಿ.
ಒಂದು ನಿಮಿಷ, ಅದು ಕಟ್ ಮಾಡ್ತೀನಿ.
ನಾ ಓಪನ್ ಮಾಡ್ತೀನಿ ಕೊಡು.
ಅದು ಹೇಳಿದ ಇಂಟ್ರೋ ವಿಡಿಯೋ ಬೇಕು ಬರ. ಗಾಯ್ಸ್, ಒಂದು ಸ್ಮಾಲ್ ರೂಲ್ಸ್ ಅಲ್ಲಿ ಮತ್ತೆ ಚೇಂಜಸ್ ಆಗಿದೆ. ಏನಂದ್ರೆ ಎರಡು ಟೀಮ್ ಒಟ್ಟಿಗೆ ತಿಂತೀವಿ, ಓಕೆನಾ? ಯಾರು ತುಂಬ ಸಸ್ಟೈನ್ ಮಾಡ್ತಾರೆ ನೋಡಿ, ಅವರು ವಿನ್ನರ್ ಅಂತ ಕನ್ಸಿಡರ್ ಆಗೋಣ. ನೋಡಿ, ಒಂದು ಚಿಪ್ಸ್ ಅನ್ನು ನಾವು ನಮ್ಮ ಜಿಂಗಾಲೆ ಗಿಲಿಗಿಲಿ ಟೀಮ್ ಕೊಡ್ತಾ ಇದೀವಿ, ತಗೊಳಮ್ಮ. ಆ್ಯಂಡ್
ಇನ್ನೊಂದು ಈ ಗಿಲಿ ಗಿಲಿ ಟೀಮ್ ಕೊಡ್ತಾ ಇದೀನಿ. ಗಿಲಿ ಗಿಲಿ ತಿಂದಿ ಗಲಿ ಗಲಿ ಆಗ್ಬಿಡ್ಬೇಕು. ಗಲ್ಲಿ ಗಲ್ಲಿಗೆ ಓಡಾಡಿ ತಿಂದಿ.
ನಾವು ಒಂದ್ಸಲಿ ಓ ಇವ್ರು ಚಾಲೆಂಜ್, ಇವಳ್ದು Priyanka Chandra YouTube channel Jolo chips challenge ಮಾಡಿದೀವಿ. ತಿನ್ಬಿಟ್ಟು ಕನಕ ಹಾಕೊಂಡ್ಬಿಟ್ಟು
ಸಿಸರ್ ಸಿಸರ್
ಅಲ್ಲ, ಇವಾಗ ಈ ಚಿಪ್ಸ್ ಯಾರು ತಿನ್ಬೇಕು?
ಆ ರಾಮ ಈ ರಾತ್ರಿ
ಸಿಸರ್ ಇಲ್ಲಿ ಸಿಸರ್
ಸಿಜರ್
ತಡಿಯೋ ತಡಿಯಮ್ಮ,
ಎಲ್ಲ
ಏನಕ್ಕೆ?
ಒಂದು ನಿಮಿಷ ಇಲ್ಲಿ ಐತಿ, ಇಲ್ಲಿ ಕಟ್ ಮಾಡೋದಿಲ್ಲ,
ಕಟ್ ಮಾಡಕ್ಕೆ.
ಅಣ್ಣ ಖಾರ ಇದೆ ಅಣ್ಣ.
ತಡಿಯಮ್ಮ, ತಡಿಯೋ, ತೆಗಿಬೇಡ, ತಡಿಯೋ ಒಂದು ನಿಮಿಷ.
ಇವಾಗ ಈ ಚಿಪ್ಸ್ ಯಾರು ತಿನ್ಬೇಕು ಅಂತ ಕೇಳಿದ್ರು ಅಮರಣ್ಣ.
ಅಲ್ಲ, ತಿನ್ಬಿಟ್ಟು ಸುಮ್ಮನೆ ಕೂತ್ಕೊಳ್ಳೋದ ಒಗ್ಗಟ್ಟು ಹೇಳೋದ
ಅಲ್ಲ, ಟೀಮ್ ಅಂದ್ರಲ್ಲ, ಟೀಮಲ್ಲಿ ಯಾರು ತಿನ್ಬೇಕು ಅಂತ ಕೇಳಿದ್ದೆ ನಾನು.
ಚಿಪ್ಸ್ ತಿನ್ಬಿಟ್ಟು ಸಾಂಗ್ ಆಡೋದು ಆ ಥರ ಎಲ್ಲ ಮಾಡ್ಬೇಕು.
ನಾನು ಹೇಳಿದ್ರು
ಮಾಡಬೇಕು.
ಹೋದ್ ಸರಿ ತರ ಎಲ್ಲ ಬೇಡ, ಮೂರ್ ಸರಿ ನಾಲ್ಕು ಸಾಂಗ್.
ಹೌದು,
ಗೊತ್ತಿಲ್ಲ ಅಂದ್ರೆ ಯೂಟ್ಯೂಬಲ್ಲಿ ಲೈನ್ಸ್ ನೋಡ್ಕೊಂಡು ಹಾಡ್ಬೇಕು, ಒಟ್ನಲ್ಲಿ ಸಾಂಗ್ ಆಡ್ಬೇಕಷ್ಟೇ.
ಅಷ್ಟೇ
ಗೈಸ್, ತಿಂದ್ಬಿಟ್ಟು ತುಂಬ ಸಸ್ಟೈನ್ ಮಾಡಬೇಕಲ್ಲ, ಅವಾಗ ಒಂದು ಚಾಲೆಂಜಿಂಗ್ ಮಾಡ್ಕೊತೀವಿ. ಹಾಡು ಹೇಳೋದು, ಡ್ಯಾನ್ಸ್ ಆಡೋದು, ಏನೋ ಒಂದು ಮಾಡೋಣ, ಓಕೆನಾ? ಸ್ಟಾರ್ಟ್ ಮಾಡೋಣ ಗೈಸ್.
ಟೈಮರ್.
ಟೈಮರ್ ರನ್ ಮಾಡೋಣ. ಟೈಮರ್ ರನ್ ಮಾಡು.
ಸಾರಿ. ಏ ಇಲ್ಲ, ಅಮರಣ್ಣ ಇಲ್ಲ, ಅಮರಣ್ಣ ಸ್ಟಾರ್ಟ್ ಮಾಡಿದ್ದೆ ಕೊಡು.
ತಿಂದು ಸ್ಟಾರ್ಟ್.
ತಿನ್ನಕ್ಕಲ್ಲ ಟೈಮರು.
ಟೈಮ್ ಅದೇ ಏನೋ ಅಂತ ಜನ್ಮ ಕೊಟ್ಬಿಟ್ರಂಟಿ.
ಏ, ನಾನು ಸ್ಟಾರ್ಟ್ ಮಾಡಿಲ್ಲ ಕಣ.
ಸರಿ, ತೋರಿಸು ಸರ್, ಕೊಡಲಿ ಫೋನ್. ಒಂದು ಫೋನ್ ಸಾಕು.
ಇದು ಹಿಂಗಿರ್ಬೇಕು, ಕ್ಯಾಮ್ರಾ ಕಾಣಿಸ್ಬೇಕಲ್ಲ ಟೈಮರ್ನ.
ಒಂದ್ ಫೋನ್ ಸಾಕು.
ಆಗಿದೆ.
ಯಾರು ಸೋಲ್ತಾರೆ, ಯಾರು ವಿನ್ ಆಗ್ತಾರೆ.
ಸ್ಟಾರ್ಟ್.
ಗೈಸ್, ಒಂದು ನಿಮಿಷ. ಅಮ್ಮ, ನಾನು ನಾನು ಅಮರ್ ತೆಗಿತೀವಿ. ಕಣ್ಣು ಹಿಂದಕ್ಕೆ ಹೋಗಿ. ಫೈನಲಿ Jolo chips ಓಪನ್ ಆಗಿದೆ, ನೀವು ನೋಡ್ಬೋದು. ಬನ್ನಿ.
ಆಲ್ರೆಡಿ ನೋಡಿರ್ತಾರೆ.
ಓ
ಕಣ್ಣು ಬತ್ತೀಯಾ? ಒಂದು ಮಾತು ಬರ್ತೀನಿ ಅಂತ ಅಂದ್ಬಿಡು,
ನೀನ್ ಇವಾಗ ಏನ್ ಇವಾಗ ಮಾಡ್ತಾ ಇದೀಯಾ?
ಬೇಡ ಕಣ.
ಆರ್ಟಿಸ್ಟೇ ಚೇಂಜ್ ಮಾಡ್ಬಿಡ್ತೀನಿ.
ನೋಡಿಲಿ,
ಇಷ್ಟೊಂದು
ಗಾಯ್ಸ್, ನೀವು ನಂಬಲ್ಲ, ಟ್ರಸ್ಟ್ ಮೀ, ಘಾಟ್ ಸಖತ್ತ ಬತ್ತೈತೆ. ಘಾಟು ಘಾಟ್ ಚೆನ್ನಾಗಿ ಬತ್ತೈತೆ.
ತಿನ್ಬೇಕು ಬಿಡು.
ಮುಸ್ತವ್ರೆ ಬೇರೆ.
ಮುಸ್ನಾ ಮುಸುದ್ನಾ ಅದೇ ಮತ್ತ ಆಂಟಿ ಬಾಡಿ ಸಮೇತ ಎತ್ಕೊಬತ್ತೀನಿ ಮನೆಗೆ.
ಮೂಸ್ತಾನ
ಇಲ್ಲ ಹಿಂಗೆ ನೀವು ಫುಲ್ ತಿನ್ನೋ ತರಿಯ
ಟೇಸ್ಟ್ ಮಾಡ್ಲಾ?
ಅಣ್ಣ
ಫುಲ್ಲೇನು? ನೀನ್ ಫಸ್ಟ್, ನೀವಿಬ್ರು ಎಷ್ಟು ತಗೋತೀರೋ ಅಷ್ಟೇ ನಾ ಇಬ್ರು ತಗೊಳ್ಳೋದು.
ಒಟ್ಟಿಗೆ ಬಾಯಿಗೆ ಹಾಕೋಬೇಕು, ಟೈಮರ್ ಸೆಟ್ ಆನ್ ಆಗುತ್ತಲ್ಲ.
ಗುರು, ಫುಲ್ ಖಾಲಿ ಮಾಡಬೇಕು ಗಾಯ್ಸ್, ಫುಲ್ ಖಾಲಿ ಮಾಡಬೇಕು. ಏ
ಖಾರ ಅಣ್ಣ,
ಏ ಆ ಕಡೆ ಹೋಗಿ ಚೂರು.
ಅವನು ಎದುರ್ಕೊಂಡು ಸಾಯ್ತಾನ ಅವಾಗಿಂದ.
ಶೋ ಏನು ಅನ್ಕೊಂಬಿಟ್ಟವನೆ.
ಖಾರ ಅದು
ಗೊತ್ತು.
ತಿನ್ಲಿ. ಸ್ಟಾರ್ಟ್ ಮಾಡು ಬೇಗ, ಪಾಪ ಅಣ್ಣ ಮನೆಗೆ ಹೋಗ್ಬೇಕಂತೆ.
ಗಾಯ್ಸ್ ಬನ್ನಿ, ಇದನ್ನ ಪ್ರಿಯಾಂಕ ಕೊಡೋಣ.
ಬಾ ಇಷ್ಟೊಂದ
ಹ್ಞೂ ಒಂದು ನಿಮಿಷ, ಇದೆಲ್ಲ ತೆಗ್ದು.
ಒಂದವಳು ಆ ಥರ ತಿನ್ನಿ.
ಏ ಇದು ಅರ್ಧ ಒಳಗಡೆ ಇಟ್ಕೊಂಡಿರ್ಬೇಕು ನನ್ನ ಮಕ್ಕಳು ಕಲ್ಲರು.
ಅದಕ್ಕೆ ಹೇಳ್ತಿರೋದು, ಈ ತರ ಕೊಟ್ಬಿಟ್ರೆ ಇನ್ ಮಿಕ್ಕಿದೇನ್ ಬಿಸಾಕ್ತೀರಾ?
ನಿಶಾ, ನೀನು ತಗೋ, ನಾನು ತಗೊಂತೀನಿ.
ಯಾವುದು ಸತ್ತೋಯ್ತೀಯ ನೀನ್, ನಿಜ ಮನೆಗೆ ಹೋಗಲ್ಲ.
ನೀನು ತಗೋ, ನಾನು ತಗೊಂತೀನಿ.
ಚಿನ್ನ, ನೀನು ತಿನ್ಬಿಡ, ಸ್ಪಾಟಲ್ಲಿ ಒಂದು ಸಾವಿರ
ಹಾಂ,
ಇಬ್ರು ಚೂರ್ ಚೇ
ಕೊಟ್ಬಿಡ್ತೀನಿ,
ಏನಂದೇನಮ್ಮ?
ಬೇಡ ಅಣ್ಣ.
ಸ್ಪಾಟ ಒಂದು ಸಾವಿರ ಕೊಟ್ಬಿಡ್ತೀನಿ.
ಈಗ ಹೂವು ಬೇಡ ಅಣ್ಣ.
ಬರೀ ಸಾವಿರ?
ಹ್ಞೂ
ನಿನ್ನ ಮಕ್ಕಕ್ಕೆ ನಿನ್ ಯೂಟ್ಯೂಬರ್ ಕಣ ನಿನ್ಲಿ.
ಒಂದ್ ಸಾವಿರ ರೂಪಾಯಿ, ಅಯ್ಯೋ ಒಂದ್ ಸಾವಿರ ರೂಪಾಯಿಗೆ ನಿನ್ ಬಾಡಿ ಹೂನಾರ ಬರಲ್ಲ, ಅಷ್ಟ್ ತಿನ್ಬೇಡ.
ನಾನೇ ಬೀದಿಗೆ ಬಂದಿದ್ದೀನಿ
ನೀ ಚೂರ್ ಚೂರ್ ಮಾಡೋಣ.
ಗಾಯ್ಸ್. ಓಕೆ ಗಾಯ್ಸ್, ನಂದು
ಸಾಕಾ?
ಹಾ ಸಾಕು, ಇನ್ನೂ ಅರ್ಧ,
ಪ್ರಿಯ ಫುಲ್ ತಿನ್ಬೇಕು ಕಣೆ. ಕಣ್ಣಿಗೆ ಯಾರ ಚಿಕ್ಕಿದವನೇ ಇವನು
ಇನ್ನೂ ಆ ಕಡೆ ಅರ್ಧ ಸಾಕು.
ಏ ಅಣ್ಣ ಏನ್ ಅಷ್ಟ್ ಈ ತರ ಇರ್ಬೇಕು?
ಲಾಲ್ ನನ್ ಮಗ.
ಲೇ ನಿಮ್ಗೆ ಫುಲ್ ಖಾಲಿ ಮಾಡಿ, ನೀನು ಹತ್ರ ಅರ್ಧ ಮಾಡ್ಕೋ, ನಿನ್ ಪಾರ್ಟ್ನರ್ ಮೆಂಟ್ಲು ನನ್ ಮಗ, ನಾವ್ ಇಷ್ಟಿಷ್ಟು ಕಟ್ ಮಾಡ್ಕೊಂಡು ತಿಂತೀವಿ.
ಏನೇ ಇದು? ಪಾಸ್ವರ್ಡ್ ಏನೋ?
ಏ ಸಾಯ್ಬೇಕಂತ ಆಸೆನ ಇವತ್ತು.
ಪಾಸ್ವರ್ಡ್.
ಸುಮ್ಮನೆ ತಿನ್ನೋರ್ಗೆ ಅಷ್ಟು ಇರ್ಬೇಕಾದ್ರೆ ನಿನಗೇನಕ್ಕೆ?
ಗಾಯ್ಸ್, ಟೈಮರ್ ಆನ್ ಮಾಡ್ತಾ ಇದೀವಿ. ಒನ್. ಹ್ಞೂ ಭಯ ಆಯ್ತಲ್ಲ ನನಗೆ ಯಾಕೋ.
ಅಣ್ಣ
ಅಣ್ಣ ಹೋಗ್ಬಿಟ್ಟ, ಅಣ್ಣ ಹೋಗ್ಬಿಟ್ಟ.
ಸ್ಟಾರ್ಟ್ ಮಾಡ್ಲಾ? One two three start.
ಇಷ್ಟೇ ತಗೊಳ್ಳೋಣ
ತಡಿಯ, ತಗೊಂತವನು ಏನು ಹಂಗೆ ತಗೊಂತವನೇ
ಅಣ್ಣ ನೀವು ಖಾರ ತಿಂತೀರಾ?
ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ.
ನಾವು. ನೀನು ಸತೋಯ್ತೀಯ, ಒಂದ್ ತಿನ್, ಒಂದ್ ಪೀಸ್ ತಿನ್ನೋಣ ಫಸ್ಟು. ಹ್ಞೂ ಮೇಲ್ಗಡೆ.
ಸುಮ್ಮನೆ.
ಗೈಸ್ ಅವ್ರ ಪಾರ್ಟ್ನರ್ಗೆ
ಈಗ
Two one start.
ಅದು ಟೈಮರ್ ಯಾವಾಗ ಸ್ಟಾರ್ಟ್ ಆಯ್ತು?
ಹ್ಮ್ ತಿನ್ನೆ. ಬಿಡ್ದಾಕೋ.
ಹ್ಮ್ ಏನು ಖಾರನೇ ಇಲ್ಲ ಅಲ್ಲಿ.
ನೆಕ್ಕಿಯ ನೆಕ್ಕು ಚೂರು.
ನೆಕ್ಕು ನೆಕ್ಕು.
ನಾನೇ ನೆಕ್ತಾ ಇದ್ದೀನಲ್ಲ. ಚೆನ್ನಾಗಿದೆ ಅಲ್ವಾ? ಇನ್ನೊಂದು ಕೊಡ್ತೀಯಾ?
ಸೋತೋಯ್ತೀಯ.
ಚೆನ್ನಾಗಿದೆ. ಇನ್ನೊಂದು ಆರ್ಡರ್ ಮಾಡ.
ಚರ್ಪೀಸ್ ನೆಕ್ಕು ಏನೋ ಕೈ ನಾವೇನೋ ಬೇಜಾರು ಮಾಡ್ಕೊಳ.
ಹಂಗೆ ನನ್ನ ಮಕ್ಳಿಗೆ ಇಷ್ಟು
ಗಾಯ್ಸ್, ಇವಾಗ ಹಾಡೇಳೋಣ ಫಸ್ಟು. ನಮ್ಮ ಟೀಮವ್ರದ್ದು
ಕೈ ತೊಳ್ಕೊಂಬರೋಣ. ಆಮೇಲೆ ಎಲ್ಲರೂ ಇಟ್ಕೊಂಡ್ಬಿಟ್ರೆ ಕಷ್ಟ.
ಹ್ಮ್
ಹಾಡೇಳೋಣ, ಹಾಡು.
ನೀ ಫಸ್ಟ್ ಹೇಳು.
ವಾ
ಬಾಯಿನ ಎಡಿಸ್ತಾ ಇಲ್ಲ, ಎಲ್ಲರಿ ಆಗುತ್ತೋ ಅಂತ.
ಗಾಯ್ಸ್, ಇವಾಗ ಹಾಡು ಹೇಳ್ತೀವಿ.
ಓ ಜೋರಾಗಿ ಮಾಡ್ಬೇಕು.
ಎಷ್ಟು ಜನ ಅವ್ವ
ನೀರು ಬರ್ತಿದೆ ಕಣ್ಣಲ್ಲಿ ಯಾರ್ದಾರು? ನಿಶಾಗ್ ಬರ್ತಿದೆ.
ಕಣ್ಣಲ್ಲಿ ಬರ್ತಾರೆ, ಬೇರೆ ಕಡೆ ಬರ್ತೈತೆ ನಂಗೆ. ಸೊ ತಗೊಳ್ಳಿ ಗಾಯ್ಸ್, ಇವಳು ಪ್ರಿಯಾಂಕಾ. ಕಣ್ಣಿನ ಇಟ್ಕೊಂಡ್ಬಿಟ್ಟಿಯ.
ಅಮ್ಮ ಪೂಜೆ ಸಾಮಾನು ಅಂದೈತೆ.
ಹೂನೆ
ಆ ಬತ್ತಿ ಗಿತ್ತಿ ಏನಾರು ಹಚ್ಬಿಡು.
ಏನ್ ಮಾಡೋದು ಇವ್ನು?
ಗೈಸ್, ಕನ್ನಡ ಕನ್ನಡ ಅಂತಿದ್ದ. ಹಾಡಿರೋಣ ಫಸ್ಟು.
ಎಷ್ಟು ಸರಿ ಹೇಳ್ತೀವಿ ಆಡೇಳೋಣ ಆಡೇಳೋಣ ಅಂತ, ಆಡೇಳಲಿ.
ಯಾವ್ದು ಫಸ್ಟ್ ಹಾಡು ಹೇಳೋದು?
ಪ್ರಿಯಾ ಅವರು.
ಪ್ರಿಯ ಹಾಡಲೆ.
ಕಚ್ಚಡ ನನ್ನ ಮಗ ವಿಡಿಯೋ ಮಾಡ್ಕೊಂಡು ಕೂತಾನೆ.
ನಾನಾ?
ಸೊಳ್ಳೆ ಮನೆ ಕೊಡಲ್ಲ ನೈಟ್.
ನಂಗೆ ಸಾಂಗ್ ಬರ್ತಿಲ್ಲ, ಯೂಟ್ಯೂಬಲ್ಲಿ ನೋಡ್ಕೊಂಡು ಆಡ್ತೀನಿ.
ಓ ಚಳಿ ಆಯ್ತಲ್ಲ.
ಚೆನ್ನಾಗಿದೆ ಅಲ್ವಾ?
ಯಾವ ಸಾಂಗು?
ಕಿಟಕಿ ಬಾಗಿಲು ಹಾಕಿಲ್ಲ ಬೋಳಿ ಮಗ.
ಸೌಂಡ್ ತೋರ್ಸು.
ಸೊಳ್ಳೆ ಹೊಡಿತಾರೆ.
ಏನ್ ಬಂದಿದ್ದ?
ಅಪ್ಪಾಜಿ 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 ಅಪ್ಪಾಜಿ.
ನೀನ್ ತಾಯಿನ ನಮ್ಮನ್ನ ಹಾಕಿದ್ದೀನಿ.
ನೀವ್ ಇವಾಗ ಡೋರ್ ಇನ್ನೂ ಸೊಳ್ಳೆ ಬರ್ಲಿ ಅಂತ ತೆಗದಾ?
ಇರ್ಲಿ ಹೋಗ್ಲಿ, ಸೊಳ್ಳೆ ಬಾಗ್ಲಾಕಿದ್ದೀನಿ, ಇದಾಕಿದ್ದೀನಿ.
ಗಾಯ್ಸ್, ಹೊಟ್ಟೆ ಎಲ್ಲ ಉರಿತಿದೆ ಗಾಯ್ಸ್, ಹೊಟ್ಟೆ ಉರಿತಿದೆ.
ಅಲ್ಲಮ್ಮ, ಕಚ್ಚಿದ್ರೆ ಸೊಳ್ಳೆ ಇಲ್ಲ ಅಂತ.
ಆ
ಮೂಗಲ್ ಕಿತ್ಕೊ ಬರ್ತಾ ಇದೀಯಾ?
ಹೊಟ್ಟೆ ಯಾಕೋ ಉರಿ ಒಂಥರ ಹಿಂಡ್ದಾಗ ಆಗ್ತೈತೆ ನಂಗೆ.
ಏ, ಇದು ಆಟದ ನೀರೆಲ್ಲ ತಿನ್ಬೇಡಿ.
ಏ ಜಯಮ್ಮ ನಮ್ದೇ ಇವತ್ತು.
ಯಾವರಿಂದ ಬಂದಪ್ಪ ಇದು?
ಇಡ ಸ್ಟೀಮರು.
ನಂಗೆ ನಂಗೆ
ಯಾಕೆ?
ಮೂಗೊಡ್ಸ್ಕೋಣ ಅಂತ.
ವಾ, ಹೊಟ್ಟೆ ಉರಿತಿದೆ. ನಿಂಗೇನಾಗ್ತದೆ? ಇವಳು ಕಮ್ಮಿ ತಿಂದ್ಲು ಗೈಸ್, ನಾನು ಜಾಸ್ತಿ ತಿಂದಿದ್ದು.
ಅಲೋ, ನಾನು ತಿಂದೆ.
ನೀನು ತಿಂದೆ,
ದೊಡ್ಡದಾದ್ಮೇಲೆ ಚಿಕ್ಕ ತಿಂದೆ ನಾನು.
ನೀನು ಕರೆಕ್ಟಾಗಿ ನೀನು ಎಷ್ಟಿದೆ ನೀನು?
ನಾನು ಜಾಸ್ತಿ ತಿಂದೆ.
ನಾನು ತಿಂದೆ.
ನಾಲ್ಕು ಪೀಸ್ ತಿಂದೆ.
ಈ ಸೀರಿಯಸ್ ಮಗನ್ ಹೆಂಗಾರ ಬೀಳ್ಸೇ ಬಿಟ್ಟನು.
ಅದಕ್ಕೆ ಹೇಳಿ ಟೈಮರ್ ಇಲ್ಲಲ್ಲ
ಓಡ್ತಾ ಇಲ್ವೇನೋ ಟೈಮರ್ ಅದು? ಇನ್ನೇನೋ ಓಡ್ತಾ ಇರೋದು.
ಎಲ್ಲೋ
ನಿಮ್ಗೆ ಯಾರು ಐಫೋನ್ ಕೊಡ್ಸಿದ್ದು?
ತಡಿ,
ಟೈಮರ್ ಟೈಮ್.
ಓಡ್ತಾ ಇಲ್ವಾ ಅಲ್ಲಿ?
ಎಷ್ಟು ಟೈಮರ್ ಓಡ್ತಿದೆ. ಅಪ್ಪ, ಹೊಟ್ಟೆ ಉರಿ, ಹೊಟ್ಟೆ ಉರಿ. ಆ ಏ ಹುಚ್ಚಿರ್ ಬಿಡ ಗೈಸ್ ಅವಳಿಗೆ.
No reaction from anyone.
Priya
Songs. ಹೋಗ್ಬಿಡಿ ಬೇಗ.
ಪಾಡಿಲ್ರಪ್ಪ ಅಂತಾಕ್ಷರಿ ಮಾಡ. ಅಂತಾಕ್ಷರಿ ಆಡೋಣ ಬನ್ನಿ ರಿ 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 ರೀ ಹೇಳ.
ಏ, ಎಲ್ಲೆಲ್ಲಿಂದ ನೀರು ಬರ್ತಾ ಇದೆ ಇರೋ.
ಏನ್ರಿ ರೀ ರಾಯ್ನ
ರಾ ರಾಯ್ ಸಾಂಗ್ ಹೇಳ.
ರಾಮಾಚಾರಿ ಹಾಡುವ ಲಾಲಿ ಹಾಡ ಕೇಳುವ
ಹತ್ರ ಬಾ, ಹತ್ರ
ಕೇಳುವ ಕೇಳುವ ಕೇಳುವ.
ವಾ ವಾ ವಾ.
ವಾ ವಾ ಹೇಳೆ ವಾ.
ವಸಂತ ಕಾಲ ಬಂದಾಗ ಮಾವು ಚಿಗುರಲೇಬೇಕು, ಕೋಗಿಲೆ ಹಾಡಲೇಬೇಕು, ಕಂಕಣ ಕೂಡಿ ಬಂದಾಗ ಮದುವೆ ಆಗಲೇಬೇಕು.
ಹೌದೌದು, ಆಡ್ಲೇಬೇಕು. ಹೌದು
ಆಗ್ಬಿಡುತ್ತೆ.
ಕಾ
ಕ
ಕಾರ್ಯ I love you ಕರುನಾಡ ಮೇಲಾಣೆ ಬೆಳಿ I love you ಬೆಳ್ಳಿ ಮೋಡದ ಹಾಣೆ ನಿನಗೊಂದು ಪ್ರೇಮದ ಪತ್ರ
ನನಗಲ್ಲ ಆಜ್ ಹೇಳ್ತಿರೋದು ಅವಳು.
ಹೌದು.
ಬರೆಯೋ ಬಿಡಾಸೆ ಹೊಕ್ಕುಸೇ ಸ
ಈ ಸೊಳ್ಳೆ ನೋಡು ಯಪ್ಪ ದೇವ್ರು.
ಸೇ ಸೇ
ಏಯ್
ಸ
ಸಾ
ಇಲ್ಲ, ಇಲ್ಲಿ ಬೇಡ, ಸುಮ್ಮನೆ ಸೊಳ್ಳೆ ಹೋಗಿ ಅಂತ ಕತೆ.
ಸಪ್ತ ಸಾಗರ
ಸಾ ಕ
ಕಿಟಕಿ ಬಾಗಿಲು ಎರಡು ತೆಗ್ದಿದ್ದಾರೆ ಕಣೆ
ದಾಚೆಯಲ್ಲೂ
ಅಪ್ಪ
ಬೆಳಿಗ್ಗೆ.
ನಾ
ಆಚೆಯಿಂದ ಬರ್ತಾ ಇದೆ.
ಸ್ಟ್ರೈಟ್ ಸ್ಟ್ರೈಟ್ ತನು ಸ್ಟ್ರಾ ಸ್ಟ್ರೈಟ್.
ನಾ.
ನೀನು ಯಾರು?
ಆಹಾ,
ನೀನು ಯಾರು?
ತಲೆ ಓಡ್ತಾ ರಾಂಗ್ ರಾಂಗ್ ಹೇಳ್ತಾವಳೆ.
ಅಪ್ಪ ಹಾಡಾಡಕ್ ಕೇಳ್ದೆ, ಕರೆಕ್ಟಾಗಿ ಹಾಡು ಅಂತ ಹೇಳಿದೆ ನೀನು.
ಅಲೋ ಮನುಷ್ಯ, ಹಾಡು ಸ್ಟಾರ್ಟಿಂಗ್ ಇಂದ
ನಾನು ಯಾರು?
ಓಲೆ ಓಲೆ ಬಿಡು.
ಏನ್ರಲ್ಲಿ ಸ್ಟಾರ್ಟ್ ಆಗುತ್ತೆ ಅದೇ ಹಾಡೋದು.
ನಾನು ಯಾರು? ಯಾವ ಊರು? ಇಲ್ಲಿ ಯಾರು ಬಲ್ಲೋರಿಲ್ಲ.
ಆಕ್ಚುಲಿ ಸಾಂಗ್ ಇದೆ,
ಟ್ಯಾಲೆಂಟ್ ಏನು ಟ್ಯಾಲೆಂಟ್ ಇದೆ.
ಮಗ
ರಾರಾ
ಸಾಂಗ್ ಇದೆ.
ರಾ ರಾ ರಕ್ಕಮ್ಮ ರಾ ರಾ ರಕ್ಕಮ್ಮ ಯಕ್ಕ ಸಕ್ಕ ಯಕ್ಕ
ಹೋಗ್ಬಿಟ್ಟಿಯ.
ಯಕ್ಕ ಸಕ್ಕ ಸಕ್ಕ ಕ ಕ ಸಾಕು ಸಾಕು.
ಟನ್ ಟನ್ ಕಾ.
ಟನ್ ಟನ್ ಬೇಡ ನಮಗೆ. ಉರಿ ಗೈಸ್ ಗೈಸ್ ನಾಲ್ಗೇನಾಗ್ತಿಲ್ಲ, ಹೊಟ್ಟೆ ಎಲ್ಲ ಉರಿತಿದೆ, ಒಂಥರ ಕೆಮ್ಮು ಒಂಥರ ಆಗ್ತಿದೆ ಗೈಸ್.
ಯಕ ಸಕ್ಕ
ನಮ್ಮ ಅಪ್ಪಗೆ ತಿನ್ಸ್ಬೇಕಾಯ್ತು
ಕ.
ಏನಮ್ಮ ಈಗ?
Jolo chips. ಬಿಡಪ್ಪ, ಕಣ್ಣಿಗೆ ಹೋಯ್ತು, ಕಣ್ಣಿಗೆ ಚುಚ್ಕೊಂಡ್ರೆ.
ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಕಾಪಾಡೋ ತನ್ನ.
ಆಹಾ ಓಹೋ ಓ
ಯಾವುದು
ಏಯ್ ಬೇವರ್ಸಿ.
ಯಾವುದು ಲೆಟರ್?
ನಾ
ನಾ
ಹೊಟ್ಟೆ.
ನಾ ನಾ ಸಾಂಗೇ ಬರ್ತಾ ಇಲ್ವಲ್ಲಪ್ಪ ಇವಾಗಲೇ.
ten nine eight seven six.
ನಾ
ನಾನೊಂದು ತೀರ ನೀನೊಂದು ತೀರ ತೀರ ರ ರ.
ರಾ ಮತ್ತೆ ರಾನೇನಾ?
ತಿಕ್ಕೊಂದ್ರ.
ಇವಾಗ ಆಡು, ಇವಾಗ ಆಡು. ರಾ ರಾನು.
ರ ರ.
ಸರಿ ಸಾಕು ಬಾರ.
ರಾರ
ಗೈಸ್, ಏನಾಗ್ಬಿಟ್ಟಿದೆ ಅಂದ್ರೆ ನಾವು ರೂಮ್ ಕಿಟಕಿ ತೆಗೆದು ಸೊಳ್ಳೆ ಬರುತ್ತೆ.
ಎಷ್ಟು ಸೊಳ್ಳೆ ಇದೆ. ಬಾರ.
ನಮ್ಮ ಅಪ್ಪಾಜಿ ಮಿಸ್ ಆಗಿ ರೂಮ್ ಕಿಟಕಿ ತೆಗ್ದ್ಬಿಟ್ಟಿದ್ದಾರೆ, ಹಂಗಾಗಿ ಸೊಳ್ಳೆ ಬಂದಿದೆ.
ಹೊಡೀರಿ ಹಾಕೊಂಡ್ ಚಚ್ರಿ.
ಬಡ್ಡಿ ಮಗನ ಹೊಡೀರಿ, ಯಾಕಂಗ್ ಚಚ್ಚಿರಿ.
ಹಾಕೊಂಡು ಚಚ್ರಿ.
ಅವ್ನ್ ಕಾಶಿನಾಥ್ ಹೇಳ್ತಾರಲ್ಲ, ಹೊಡೀರಿ ಯಾಕಂಗ್ ಚಚ್ರಿ.
ಎಲ್ಲಿ ಸೊಳ್ಳೆ ಎಲ್ಲಿ ಗೈಸ್, ನಾನೇ ಯಾಕೆ ಓಪನ್ ಮಾಡಿದ್ದು?
ಅಲ್ಲಮ್ಮ, ಕಿಟಕಿ ಬಾಗಿಲು ಹಾಕ್ಬಾರ್ದನಮ್ಮ ನೀನಾದ್ರೂ? ಆ ಬೋಳಿ ಮಗನಿಗೆ ಜವಾಬ್ದಾರಿ ಇಲ್ಲ ಅಂದ್ಯಾ ಅಮ್ಮನ?
ಬಿಡ್ರಿ ಹೋಗ್ಲಿ ಅತ್ತಾಗೆ.
ಬಾಗ್ಲಾಕಪ್ಪ ಗಾಯ್ಸ್, ಸೊಳ್ಳೆ ಹಚ್ಕೊಂಡು ನೋಡಿ ಹೆಂಗ್ ತಿರ್ಕೊಂತವಳೆ. ಈ ಮನೆ ತುಂಬಾ ಸೊಳ್ಳೆ ಬಿಡಿದೆ ಗಾಯ್ಸ್. ಥೂ, ನಮ್ಮ ಅಪ್ಪಾಜಿ ಮಾಡಕ್ ಕೆಲಸ ಒಂದೊಂದಲ್ಲ ಗಾಯ್ಸ್, ಒಂದೊಂದಲ್ಲ.
ನಿನ್ ಕಾಲ್ ಕೆಲ್ಸದ ನಾನು ತಲೆಗೆ.
ಪ್ರೂವ್ ಆಗಿರೋದು
ಏ
ಕೊಂದ್ ಇವಳು ಮುಂದೆ ನನ್ನ ತಂಗಿ ನಿಶಾ.
ಅದನ್ನ ಸೌಂಡ್ ಲೆಸ್ ಮಾಡಿ ನಾನು ಹೇಳಿದ್ನ.
ನಾನು ಹೈಲೈಟ್ ಮಾಡ್ತೀನಿ ಅವ್ವಾ.
ಅಯ್ಯೋ ಕರೆಕ್ಟ್ ಅಲ್ವಾ, ನಾನು ಅದೇ ಬರ್ಬಿಟ್ಟೆ, ಅದನ್ನೇ ಮರ್ತ್ಬಿಟ್ಟೆ ನಾನು ಮೇಯ್ನ್ ಆಗಿ.
ಅಲ್ಲ ಗಾಯ್ಸ್, ಅಮ್ಮನೇ ಅಯ್ಯೋ ನನ್ನ ಕೈಲಿ ಆಯ್ತಲ್ಲ ಕಡೆ ಸೀರಿಯಸ್ ಅಂತ ತಾಳೆಗು ನಮ್ಮ ತಾಯಿನವ್ರು ಆಯ್ತಲ್ಲ.
ಏ ತಿನ್ನು ತಿನ್ನು, ಬಂದಿಲ್ಲ
ಏ ನಾನು ಯಾಕಾದ್ರೂ ನಿಮ್ ಟೀಮಿಗೆ ಬಂದೋ.
ಬಾಬಡೆ ಬಾಬಡೆ ಆ ತಿಂದು ಕಾಯ್ತೀನಿ. ನನ್ನ ಸತ್ತೋರ್ ಪ್ರಾಯ ವಿನ್ ಇವಳಿಗೆ ವಿನ್ ಮಾಡಿ ಹತ್ತ ಶಾಪಿಂಗ್ ಮಾಡ್ಬಿಟ್ಟು ಹೊಂಟು ಬಿಡ್ಬೇಕು ಇವಳು.
ಹತ್ತು ಸಾವಿರ ರೂಪಾಯಿ ಶಾಪಿಂಗ್ ಮಾಡೋ ಗೈಸ್, ನಾನು ಮತ್ತೆ ನಿಶಾ ಏನೋ ಒಂದು ಲಿಸ್ಟ್ ಮಾಡಿಟ್ಕೊಂಡಿದ್ದೀವಿ.
ಅವಳು ಆಪೋಸಿಟ್ ಅವ್ರ ಕಡೆ ಇವಳು ಯಾರು ಇವಳು? ಅದಕ್ಕೆ ಹೇಳಿದ್ದು ಬಾಯ್ಸ್ ಬಾಯ್ಸ್ ಗರ್ಲ್ಸ್ ಗರ್ಲ್ಸ್ ಅಂತ. ಇವ್ನು ಯಾರು ಇವಳು? ಟೀಮ್ ನೋಡ್ದಾ? ವಾ, ನಿಜವಾಗ್ಲೂ ಕಮ್ಮಿ ತಿಂದ್ಲು ಕಣ, ಜಾಸ್ತಿ ತಿಂದೆ ಸೀರಿಯಸ್ ಆಗಿ.
ಹೌದಾ? ಅಲ್ಲ, ಬೆಳಗ್ಗೆ ಬಾತ್ರೂಮ್ ಹೋದಾ?
ನೀವು ಕೊಟ್ರಲ್ಲ ದೊಡ್ಡ ಪೀಸ್ ತಿಂದಾದ್ಮೇಲೆ ನಾನು ಇನ್ನೂ ಒಂದು ಚಿಕ್ಕ ಪೀಸ್ ನೀನು ತಗೋ ತಿನ್ನು ಅಂತ ನಾನು ತಿಂದೆ.
ಮಿಕ್ಕಿದ ತಿಂದೆ, ಆ ವಿಡಿಯೋದ ತೋರಿಸ್ತೀನಿ.
ಅದು ಚಿಕ್ಕ ಪೀಸ್ ಎರಡು ತಿಂದ್ರಿ.
ನಿಜವಾಗ್ಲೂ ತಿಂದ ನಾನು. ನನಗೆ ಖಾರನೇ ಅನ್ನಿಸ್ತಾ ಇಲ್ಲಪ್ಪ.
ನಂಗೂ ಅನ್ನಿಸ್ತಾ ಇಲ್ಲ.
ಏ
ಸ್ಟಾರ್ಟಿಂಗ್ ಒಂದ್ ಎರಡು ನಿಮಿಷ ಅನ್ನಿಸ್ತು.
ಹಾ,
ಆಕ್ಚುಲಿ ಖಾರ ಇಲ್ಲ ಇದು.
ಖಾರ ಇಲ್ಲ, ನಂಗೆ ಹೊಟ್ಟೆ ಹೊರ್ತೈತೆ ಯಾಕೋ ಒಂಥರ ಹೊಟ್ಟೆ ಉರಿ ಉರಿ.
ಅದೇ ಬೆಳಗ್ಗೆ ಬಾತ್ರೂಮ್ ಹೋಗಿಲ್ಲ
ಉರಿತಾ ಇದೆ.
ನಿಂಗೆ
ನೀನು.
ನಂಗೂ ಹೊಟ್ಟೆ ಉರಿತಾ ಇದೆ.
ನಿಂಗೆ ಹೊಟ್ಟೆ ಉರಿತದನ?
ನಂಗೆ ಇಲ್ಲಿಂದ ಉರಿ, ಎದೆಯಿಂದ ಹೊಟ್ಟೆ ಎಲ್ಲ ಉರಿ.
ಸೇಮು.
ನನಗೂ ಸೇಮ್ ಎದೆಯಿಂದ ಉರಿ.
ಹ್ಞೂ, ನಿನಗೆ ಗೈಸ್ ಈ ಚಾಲೆಂಜ್ ಸ್ಟಾರ್ಟ್ ಮಾಡಿ ಎಷ್ಟು ನಿಮಿಷ ಆಯ್ತು ನೋಡು? ಇಪ್ಪತ್ತು ನಿಮಿಷ ಆಗಿದೆ ಗೈಸ್.
ಟ್ವೆಂಟಿ ಮಿನಿಟ್ಸ್ ಆಗಿದೆ.
ಬಟ್ ಯಾರು ಏನು ಸೋಲೋ ಥರ ಕಾಣಿಸ್ತಾ ಇಲ್ಲ.
ಗಿವ್ ಅಪ್ ಮಾಡ್ತಾ ಇಲ್ಲ ಯಾರು, ಯಾವ ಟೀಮು ಗಿವ್ ಅಪ್ ಮಾಡ್ತಾ ಇಲ್ಲ.
ಸೊ ಸೊ ನಾವು ನಾವೇ ಒಂದು ಡಿಸ್ಕಷನ್ಗೆ ಬಂದು ನಾವು ನಾವೇ ಕೂತ್ಕೊಂಡು ಮಾತಾಡೋಣ ನೋಡ್ರಪ್ಪ.
ಹ್ಮ್.
ಹೇಳಿ ನೀವು, ಯಾಕಂದ್ರೆ ಯಾರೂ ವಿನ್ ಆಗೋ ಥರ ಯಾರೂ ಬಿಡೋ ಥರ ಇಲ್ಲ.
ಇವಾಗ ಏನ್ ಗೊತ್ತಾ, ಸೆಟಲ್ಮೆಂಟಿಗೆ ಬಂದ್ರೆ ನೀವು ನೀವು ಮಾತಾಡಿ, ನಾವು ಕೇಳ್ತೀವಿ.
ಹ್ಞೂ, Fifty fifty
ಹ್ಮ್ fifty fifty.
No
ಡೀಲಾ
ಹಾಂ,
ನೋ,
ಆಗಿದೆ. ಅವ್ರು ಆರು ಸಾವಿರ, ನಮ್ಗೆ ನಾಲ್ಕು ಸಾವಿರ, ಡೀಲ್ ಖತಮ್.
ಅದು ಲೆಕ್ಕ.
ಅದು ಹಂಗಿರ್ಬೇಕು.
ಆ ಸ್ಪೋರ್ಟ್ಸ್ ಮ್ಯಾನ್ ಒಪ್ಕೊಳ್ಳೋಣ ಬಾಮ್ಮ, ಒಪ್ಕೊಳತ್ತ ಗೋಲಿ. ಆ್ಯಂಡ್ ಗಾಯ್ಸ್, ಈ ವ್ಲಾಗ್ನ ನಾವು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಇದೇ ಥರ ಮೋರ್ ಚಾಲೆಂಜಿಂಗ್ ವಿಡಿಯೋ ನಿಮಗೇನೆ ಇಷ್ಟ ಆದರೆ, ವಿಡಿಯೋಸ್ ಬೇಕಾದ್ರೆ ದಯವಿಟ್ಟು ನಮ್ಮ ನಿತೀಶ್ ಗೌಡ ವ್ಲಾಗ್ಸ್ನ ಏನು ಮಾಡಿ,
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕೆಳಗಡೆ ಇರೋ ಗಂಟೆನ ಟಣ್ ಅಂತ ಹೊಡೀರಿ.
ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ,
ಆ್ಯಂಡ್ ಗಾಯ್ಸ್, ಇವಳ್ದು ಯೂಟ್ಯೂಬ್ ಚಾನಲ್ ಇದೆ ಪ್ರಿಯಾಂಕಾ ಚಂದ್ರು ಅಂತ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ. Five hundred K five hundred followers ಇದ್ದಾರೆ. ದಯವಿಟ್ಟು ಒಳ್ಳೊಳ್ಳೆ ವೀಡಿಯೋಸ್ ಬರುತ್ತೆ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ.
ಅವಳ್ದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕೆಳಗಡೆ ಇರೋ ಗಂಟೆನ ಟಣ್ ಅಂತ
ಆ್ಯಂಡ್ ಇವ್ ನನ್ನ ಇವ್ ನನ್ನ ಫ್ರೆಂಡ್
ಟಣ್ ಅಂತ ಹೊಡೀರಿ.
ಹೊಡೀರಿ.
ಅಮಾರು, ಇವಂದು ಮೋಟೋ ವ್ಲಾಗಿಂಗ್ ಸ್ಟಾರ್ಟ್ ಮಾಡಿದ್ದಾನೆ. ಇವಂದು ಇನ್ಸ್ಟಾಗ್ರಾಮಲ್ಲಿ ಯೂಟ್ಯೂಬ್ ಎರಡು ಮಾಡ್ತಿದ್ದಾನೆ. ದಯವಿಟ್ಟು ಇವನ ಅಕೌಂಟು ಕೊಡ್ತೀನಿ.
ಲೈಕ್ ಮಾಡಿ, ಶೇರ್ ಮಾಡಿ,
ಹೇಳಿ ಅಣ್ಣ
ಕಂಪ್ಲೀಟ್ ಮಾಡಿದಾಗ ವೇಟ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ, ಟಣ್
ಏನಾದ್ರು.
ಕಂಪ್ಲೀಟ್ ಆದಾಗ ವೇಟ್ ಮಾಡಿ.
ಮಾಡಿ ಗಂಟೆ.
ಮೋಟೋ ವ್ಲಾಗಿಂಗ್ ಇವಾಗ ಶುರು ಮಾಡ್ತಾ ಇದ್ದೀನಿ. ಸ್ಟಾರ್ಟ್ ಮಾಡಿಲ್ಲ, ಶುರು ಮಾಡಬೇಕು, ಶುರು ಮಾಡ್ತಾ ಇದ್ದೀನಿ. ಸೊ ದಯವಿಟ್ಟು ಫಾಲೋ ಮಾಡಿ, ಸಪೋರ್ಟ್ ಮಾಡಿ,
ಸಪೋರ್ಟ್ ಮಾಡಿ. ಆಫ್ ರೋಡಿಂಗ್ ಎಲ್ಲ ಹೋಗ್ತೀನಿ, ಯಾರು ಬಿದ್ರೆ ಬಂದು ಕರ್ಕೊಂಡು ಹೋಗಿ.
ಸಪೋರ್ಟ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Thank you ಹೇಳಿ. ಪಾಪ ಕಷ್ಟಪಟ್ಟು ಮಿನಿಮಮ್ ಒಂದು ಒನ್ ಒಂದು ಅರ್ಧ ಗಂಟೆ ಮೇಲೆ ಪಾಪ ವೀಡಿಯೋ ಕ್ಯಾಪ್ಚರ್ ಮಾಡಿ. Thank you Tanu. Next time video ಬರ್ತಾ ಇರ್ತಾರೆ ತನು ಅವರು, ಒಳ್ಳೊಳ್ಳೆ ಚಾಲೆಂಜಿಂಗ್ ವೀಡಿಯೋಸ್ ಮಾಡೋಣ, ಓಕೆನಾ?
ಓಕೆ.
ಹಾ ಬೇಬಿ.